Hi friends, welcome to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಸೋಮವಾರ, ಗಂಟೆ ಈಗ 6:30 ಆಯಿತು. ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು D-mart ಹೋಗೋಣ ಅಂಥೇಳಿ, D-mart ಹೋಗಿ ಸ್ವಲ್ಪ ಸಾಮಾನೆಲ್ಲ ತೊಗೊಂಬರೋಣ ಅಂಥೇಳಿ. ಊರಿಂದ ಬಂದಮೇಲೆ ಎಲ್ಲೂ ಹೋಗಿ ಶಾಪಿಂಗ್ ಏನು ಮಾಡಲಿಲ್ಲ. ಸಣ್ಣ ಪುಟ್ಟ ಸಾಮಾನು ಏನಿತ್ತು ಮನೆಯಲ್ಲಿ ಅದರಲ್ಲೇ ಮೇಂಟೈನ್ ಮಾಡ್ಕೊತ ಬಂದೆ. ಅಂಗಡಿಯಲ್ಲಿ ತರಿಸೋದು ಮಾಡೋದು ಮಾಡ್ತಾಯಿದ್ದೆ. ಸರಿ, ಇವತ್ತು ಹೋಗ್ಬಿಟ್ಟು ಏನೆಲ್ಲ ಬೇಕು ಅದನ್ನು, ಇಂಪಾರ್ಟೆಂಟ್ ಏನು ಬೇಕು ಅದನ್ನು ಮಾತ್ರ ತೊಗೊಂಡು ಬರೋಣ ಅಂತ ಹೊರಟಿದ್ದೀವಿ. ತನೂ ರೆಡಿ, ಇಲ್ಲಿ ನೋಡಿ ತನೂ ರೆಡಿ. ತನುಗೆ 27th school. ಅವಳಿಗೂ ಬೋರ್ ಆಗಿಬಿಟ್ಟಿದೆ ಮನೇಲೇ ಇದ್ದಿದ್ದು. ಊರಲ್ಲೆಲ್ಲ ಚೆನ್ನಾಗಿ ಟೈಮ್ ಪಾಸ್ ಮಾಡಿದ್ವಿ. ಈಗ ಊರಿಂದ ಬಂದಲ್ಲೇ ಒಂದು ವಾರ ಆಗೋಯ್ತು. ಮತ್ತೆ ಒಂದು ವಾರದ ಹೊತ್ತಿಗೆ <laughs> ಮನೆಯೊಳಗೆ ಇರೋಕ್ಕಾಗ್ತಾಯಿಲ್ಲ, ಹಂಗಾಗ್ತದೆ. ಎಲ್ಲರೂ ಸುತ್ತಾಡ್ತಾಯಿದ್ರೆ ಒಂಥರ ರಿಲ್ಯಾಕ್ಸ್ ಆಗಿರುತ್ತೆ. ಇನ್ನೊಂದು ಏನಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಓಡಾಡಬೇಕು. ನಾನು ಊರಲ್ಲಿ ತುಂಬ ಚೆನ್ನಾಗಿ ಓಡಾಡಿದೆ, ಏನು ನೋವು ಕಾಣಿಸ್ಲೇ ಇಲ್ಲ ನನಗೆ. ಮತ್ತೆ ಮನೆಗೆ ಬಂದು ಒಳಗಡೆ ಸೇರ್ಕೊಂಬಿಟ್ಟೆ. ಇವಾಗ ಎಲ್ಲಿ ಹೋಗೋದಕ್ಕೂ ಮನ್ಸು ಬರೋಲ್ಲ, ಏನು ಮಾಡೋಕ್ಕೂ ಮನ್ಸು ಬರೋಲ್ಲ, ಆ ರೀತಿ ಆಗ್ತದೆ. ಊರಲ್ಲಂತೂ ಸಖತ್ತಾಗಿ ಓಡಾಡಿದ್ದೇ ಆಯಿತು. ನನಗನ್ಸುತ್ತೆ ಮನುಷ್ಯ ಚೆನ್ನಾಗಿ ಓಡಾಡ್ತಾ ಇರಬೇಕು, ಡೈಲಿ ಓಡಾಡ್ತಾ ಇರಬೇಕು. ಹೊರಗಡೆ ಹೋದ್ರೇ ನಮ್ಮ ಮೈಂಡ್ ಕೂಡ ರಿಲ್ಯಾಕ್ಸ್ ಆಗಿರುತ್ತೆ. ಮನೆ ಒಳಗೆ ಇದ್ದರೆ ಅದು ಇದು ಚಿಂತೆನೂ ಕಾಡ್ತಾ ಇರುತ್ತೆ, ಇನ್ನು ಅದು ಇದು ನೋವು ಕೂಡ ಕಾಡ್ತಾ ಇರುತ್ತೆ. ಸೊ ನನ್ನ ಹಸ್ಬೆಂಡ್ ಕೂಡ ಇವಾಗ ರೆಡಿಯಾಗಿ ಬಂದಿದ್ದಾಯಿತು. ಇನ್ನೇನು ಹೊರಡ್ತಾ ಇರೋದಷ್ಟೇ. ಬ್ಯಾಗ್ಗಳು ಕೂಡ ರೆಡಿ. ಮತ್ತೆ ಮತ್ತೆ ಬ್ಯಾಗಿಗೆ ಯಾರು ದುಡ್ಡು ಹಾಕ್ತಾರೆ, ಅದಕ್ಕೇ ಎರಡು ಬ್ಯಾಗನ್ನು ಎತ್ತಿಟ್ಕೊಂಡಿದ್ದೀವಿ. ಸೊ ಅಲ್ಲಿ ಹೋದಾಗ ಏನಾಗುತ್ತೆ, ಸಾಮಾನು ಜಾಸ್ತಿ ಆಗುತ್ತೆ, ಇನ್ನೊಂದು ಬ್ಯಾಗ್ ಅವ್ರ ಹತ್ರನೇ ತೊಗೊಳ್ಳೋದು. 15 ರೂಪಾಯಿನ ತೊಗೊತಾರೆ ಬ್ಯಾಗಿಗೆ. ಮನೇಲಿರೋ ಬ್ಯಾಗ್ಗಳೇ ಯೂಸ್ ಮಾಡ್ಕೊಂಡ್ರೆ ಆಯಿತು ಅಂತ ಬ್ಯಾಗ್ ಕೂಡ ತೊಗೊಂಡಿದ್ದೀನಿ ಎರಡು. ತುಂಬ ಅಂತ ಏನೂ ತರುವಂಥದ್ದೇನಿಲ್ಲ, ಸ್ವಲ್ಪ ತೊಗೊಂಬರೋದಷ್ಟೇ. ಅಡುಗೆ ಏನು ಮಾಡಿಲ್ಲ. ಮೊಸರನ್ನ ಮಾಡ್ಕೊಂಡಿದ್ದು ಮಧ್ಯಾಹ್ನ, ಮೊಸರನ್ನ ತಿಂದ್ವಿ. ಬೆಳಗ್ಗೆ ಚಿತ್ರಾನ್ನ ಮಾಡ್ಕೊಂಡಿದ್ದು, ಬೆಳಗ್ಗೆ ಚಿತ್ರಾನ್ನ ತಿಂದ್ವಿ. ಸಾಂಬಾರು ಮಾಡಲಿಲ್ಲ, ಏನು ತರಕಾರಿಗಳನ್ನ ತಂದಿರಲಿಲ್ಲ. ಹಾಗಾಗಿ ಈಗ ಹೋಗ್ತಾ D-Martಇಂದ ಸಾಮಾನು ಕೂಡ ತೊಗೊಂಡು ಸ್ವಲ್ಪ ತರಕಾರಿಗಳನ್ನೆಲ್ಲ ತೊಗೊಂಡು ಬರಬೇಕು. ಓಕೆ, ವ್ಲಾಗ್ ಅಂತೂ ಶುರು ಮಾಡಿದ್ದೀನಿ. ಡೈಲಿ ವ್ಲಾಗ್ ಬರುತ್ತೆ ಇನ್ಮೇಲೆ. ಡೈಲಿ ವ್ಲಾಗ್ ನೋಡಿ ಸಪೋರ್ಟ್ ಮಾಡಿ ಅಲ್ವಾ ಚಿನ್ನಿ? ಮಾತಾಡಲ್ಲ ಅಂತಾರೆ, ಮಾತಾಡು. ಡೈಲಿ ವ್ಲಾಗ್ ಬರುತ್ತೆ. ನಮ್ಮ ತನು ಏನಂದರೆ ವೀಡಿಯೋದಲ್ಲಿ ಬರೋಕ್ಕೆ ಹಿಂದೇಟಾಗ್ತಾ ಇರ್ತಾಳೆ. ನಾನೊಬ್ಬಳೇ ಎಷ್ಟು ಅಂತ ಮಾತಾಡೋಕ್ಕಾಗುತ್ತಲ್ವ? ನಾನೊಬ್ಬಳೇ ಮಾತಾಡೋದು ವೀಡಿಯೋ ಮಾಡೋದಂದ್ರೆ ನನಗೂ ಬೋರಾಗುತ್ತೆ. ಸ್ವಲ್ಪ ಮಾತಾಡಬೇಕು. ಊರಲ್ಲೂ ಹಂಗೆ ಎಲ್ಲರೂ ಮಾತಾಡಲ್ಲ ಯಾಕೆ ತನು, ಮಾತಾಡಲ್ಲ ಯಾಕೆ ತನು ಅಂತಾರೆ. ಮಾತಾಡಬೇಕು ಆಯಿತಾ? ನಡಿ. ಓಕೆ, ಹೊರಡ್ತಾರೆ. ಚಿನ್ನ ಪರ್ಸ್ ಎತ್ಕೊ ಬಾ ನಂದು, ನನ್ನ ಪರ್ಸ್ ಎತ್ಕೊ ಬೀರಲ್ಲಿ.
Hello, beautiful girl.
ದುಡ್ಡು ಎತ್ಕೊ ಬರ್ಬೇಕಾ? ಹೌದಾ? ಫೋನ್ಪೇ ವರ್ಕ್ ಆಗದೆ ಹೋದ್ರೆ. D-Martಗೆ ಹೋದರೆ ಬೇಕಿರೋದು ಬೇಡದಿಲ್ದಿರೋದೆಲ್ಲ ತೊಗೊಂಡ್ಬಿಡೋದು ಜಾಸ್ತಿ. ನಾನು ಈ ಸತಿ ಏನೂ ತೊಗೋಬಾರ್ದು ಅಂತೇಳಿ ಡಿಸೈಡ್ ಆಗಿದ್ದೀನಿ. ಸ್ವಲ್ಪ ಕಂಟ್ರೋಲ್ ಮಾಡಬೇಕು. ಬರೀ ರೇಷನ್ ಮಾತ್ರ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಅದು ಇದು ನೋಡಿದ ತಕ್ಷಣ ತೊಗೋಬೇಕನ್ಸುತ್ತೆ, ಪಾತ್ರೆಗಳು, ಬೌಲ್ಗಳು ಆ ಥರದ್ದೆಲ್ಲ. ಈ ಸತಿ ಏನೇನು ತೊಗೊಳೋದು ಬೇಡ, ಬರೀ ರೇಷನ್ ಮಾತ್ರ ತೊಗೊಂಬರೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಅಲ್ಲಿ ಹೋದ್ಮೇಲೆ ಏನೆಲ್ಲ ತರ್ತೀನಿ ಅಂತೇಳಿ. ಓಕೆ, ಈಗ ಹೊರಟ್ವಿ. ವ್ಲಾಗ್ನ ಎಂಡ್ ತನಕ ವಾಚ್ ಮಾಡ್ತೀರಿ. ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಾನು ರೆಗ್ಯುಲರಾಗಿ ವ್ಲಾಗ್ನ ಶೇರ್ ಮಾಡ್ತೀನಿ, ಡೈಲಿ ವ್ಲಾಗ್ ಬರುತ್ತೆ.
ಹ್ಞೂ. ಫ್ರೆಂಡ್ಸ್, ಸಲ ಸಲ ಒಂದೊಂದು D-mart ನ ನಾನು ತೋರಿಸ್ತಾ ಇದ್ದೀನಿ. ಇವತ್ತು ನಾನು ಪದ್ಮನಾಭ ನಗರದಲ್ಲಿರುವಂಥ D-martಗೆ ಹೋಗ್ತಾ ಇದ್ದೀವಿ. ಅಂದರೆ ದೇವೇಗೌಡ ಪೆಟ್ರೋಲ್ ಬಂಕ್ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ನಮಗೆ D-mart ಸಿಗುತ್ತೆ. ತುಂಬ ದೊಡ್ಡದಾಗಿದೆ. ಅಲ್ಲಿ ತುಂಬ ಕಲೆಕ್ಷನ್ಸ್ ಕೂಡ ಇದೆ. ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ನೀವು ಯಾರಾದರೂ ನಿಯರ್ ಇದ್ದರೆ ಈ D-martಗೆ ಹೋಗಿ ಒಂದು ಸಲ ವಿಸಿಟ್ ಮಾಡಿ. ತುಂಬ ಆಫರ್ಸ್ ಕೂಡ ಚೆನ್ನಾಗಿದೆ. ನಂಗೆ ತುಂಬಾ ಇಷ್ಟ ಆಯಿತು. D-mart ಒಳಗಡೆ ಹೇಗಿದೆ, ಏನೆಲ್ಲ ಇದೆ ಅನ್ನೋದನ್ನು ಹಾಗೆ ರಾ ವಿಡಿಯೋ ಥರ ತೋರಿಸ್ತೀನಿ. ವಿಡಿಯೋನ ಎಂಡ್ ತನಕ ವಾಚ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸೋನಾ ಮಸೂರಿ 55.
ತಗೋ ಅಂತೆ, ಅಕ್ಕಿ ಚೆನ್ನಾಗಿದೆ.
ಅಲ್ಲಿ ನೋಡ್ಬಾ, ಒಂದು 4 ಕೆಜಿ ತಗೋಣ. ಅಸ್ಸಾಂ ಟೀ ಕೊಡು. ಬೇಡ ಬಾ. ನೋಡಿ, ಇವು ತಗೊಳೋಣ. ಯಾವ್ದು ಇದು? ಅದನ್ನು ಹೊಸ ಅಕ್ಕಿ ಥರ.
ಅದು ಬೇಡ.
ಎರಡು ಸೇಮೆ.
ಇಲ್ಲ, ಬೇರೆ ಇದೆ ಅದು.
ಬೇರೆನಾ?
ಇದು ವೈಟ್ ಬರುತ್ತೆ, ಅದು ಸ್ವಲ್ಪ ಬ್ರೌನ್. ಇದು ಪಾಲಿಶ್ ಜಾಸ್ತಿ.
ಹೌದಾ? ಕಾಣೋಣ ಇದ್ನೆ.
ಇದು ಸ್ವಲ್ಪ ವೈಟ್ ಇದೆ.
ಹಾಂ, ಹಾಕು, ನಾನು ಅಲ್ಲಿ ನೋಡ್ತಾ ಇರ್ತೀನಿ. ಬ್ಯಾಗ್ ಎಲ್ಲಿ ಚಿನ್ನಿ?
ಅಲ್ಲೇ.
ಎಷ್ಟು ರೂಪಾಯಿ? 70, 88 ರೂಪಾಯಿ.
76.
ಒಂದ್ಸತಿ ಮಾಡಬೇಕು ಜೋಳದ ರೊಟ್ಟಿ ಅಲ್ವಾ? ತೊಗೊಳೋಣ ಒಂದು. ವಿಜಯ 76 ರೂಪಾಯಿ ಜೋಳದ ಹಿಟ್ಟು. ಇರಲಿ ಒಂದು ಇರಲಿ
ಆಗಲ್ಲ.
ಅಲ್ವಾ? ಇಡ್ಲಿ ಸೂಜಿ ರವೆ ಎಲ್ಲ ಇಲ್ವೇ ಇಲ್ವಲ್ಲ ಚಿನ್ನಿ ಇಲ್ಲಿ? ಲೂಸ್ ರವೆಗಳು ಎಲ್ಲ.
ರೈಸ್ ಸೂಜಿ.
ಬೇಡ ಅವೆಲ್ಲ.
ಇದು ಏನಿದು?
ಟಾಟಾ
Pink salt.
Tata salt 25 ರೂಪಾಯಿ. ಇದು ಆಶೀರ್ವಾದ 22 ರೂಪಾಯಿ. ಇದೊಂದು ಇಟ್ಕೊ.
ಕಲ್ಲುಪ್ಪು.
ಕಲ್ಲುಪ್ಪೆ ಕಾಣ್ತಲ್ಲ ಇಲ್ಲಿ. 25. ಬಾಕ್ಸಲ್ಲಿ
ರಾಕ್ ಸಾಲ್ಟ್ ಮನೇಲಿ ಇರುತ್ತೆ.
ಇರ್ಲಿ, ಅದು ಇರ್ಲಿ, ಖಾಲಿ ಆದಾಗ ತಗೋಬೇಕು. ಯಾವುದಪ್ಪ ಜೋಳ? ಒಂದೇನಾ ಇದು? ಏನು? ಇನ್ನೊಂದು ತಗೊಂಡೈತಿ ನಡಿ. ಇನ್ನೇನು?
ಅಷ್ಟೇನಾ?
ರವೆ ಎಲ್ಲ ಎಲ್ಲಿದೆಯೋ ಗೊತ್ತಿಲ್ಲ. ನೋಡ್ದ ರವೆ ಎಲ್ಲಾದ್ರು?
ಚಿರೋಟಿ ರವೆ ಅಲ್ಲಿ.
ಎಲ್ಲಿ? ಹೌದು. ಹುರ್ಗಡ್ಲೆ ಒಂದು ತಗೋಬೇಕಲ್ಲ ರಶ್ ಆಗಿ.
ಇಲ್ಲ, ಚಿರೋಟಿ ರವೆ.
ಅಪ್ಪ ತಾವು ತಗೊಂಡು. ಏನು? ಹಾ, ಎಲ್ಲಿ? ಮನೇಲಿ ಶಾವಿಗೆ ಇದೆ ಮನೆ. ರೋಸ್ಟೆಡ್ ಇದೆ, ಇವಿಲ್ಲ. ತಣ ರೋಸ್ಟೆಡ್ ಬೇಡ ಬೇಡ, ರೋಸ್ಟೆಡ್ ಪಾಯಸ ಚೆನ್ನಾಗಾಗಲ್ಲ. ಮಾಮೂಲಿ ಶಾವಿಗೆ. ಅನಿಲ್ ಶಾವಿಗೆ ಇತ್ತಣ ಉಪ್ಪಿಟ್ಟು.
ಮಮ್ಮಿ, ಇದು ರೋಸ್ಟೆಡ್ ಅಲ್ಲ.
ಇತ್ತಣನ ಇತ್ತಣನ ಬಿಡ್ಬಿಡಿ, 50 ರೂಪಾಯಿ ಅಷ್ಟೇ, ಅದು ಬೇಡ. ಕಂಡಿಲ್ಲ ಕಣೆ ಡ್ರೈ ಫ್ರೂಟ್ಸ್. ಇಲ್ಲಿ ಇಲ್ಲಿ 388 ರೂಪಾಯಿ ಗೋಡಂಬಿ ಇದು.
ರೇಟ್ ತುಮಕೂರು ಗೋಡಂಬಿ 75.
ಇದು 388, 493 ರೂಪಾಯಿ.
ಅರ್ಧ ಗೋಡಂಬಿ ತಗೊಬಿಡು. ಹ್ಞೂ,
ಇದು 388 ರೂಪಾಯಿ. ಯಾವ ತಣನ ಚಿಕ್ಕದು ನೋಡು ಚಿನ್ನಿ, ಎಷ್ಟು?
ಅದು ತಗೊಳ್ಳಿ ಸಾಕು.
ಅದೇ ಎಷ್ಟಿದೆ? ಅದೇ 400 ರೂಪಾಯಿ, 300 ರೂಪಾಯಿ ಆಯ್ತಾ?
290.
ಎಷ್ಟು? 208 ರೂಪಾಯಿ ಮುರಳಿ ಇದು.
435.
208.
290.
ಹಾಂ,
ಸಾಲ್ಟ್
ಇಲ್ಲ.
ಸಾಲ್ಟೆಡ್ ಅಲ್ಲ.
ಇಲ್ಲ, ಇದು ಮಿಕ್ಸ್ ತಗೊಂಬಿಡು.
ಏ ಬೇಡ ಮನೆ, ಅವೇನು ಅವರಲ್ಲಿ ಬರೀ ದ್ರಾಕ್ಷಿ ಹಾಕಿ, ಇದು ಬಾದಾಮಿ ಹಾಕಿ, ಇದು ಗೋಡಂಬಿನೇ ಇರಲ್ಲ.
ಗೋಡಂಬಿ ಬೇಡ.
ಇವೇ ತಾಣನ ತಾಣಿ, ಇದೇನು ಹೆಂಗಿರು ಮುಗಿಬೇಕಲ್ಲ.
ಬಾದಾಮಿ.
388 ರೂಪಾಯಿ. ಹಾಂ,
ಬಾದಾಮಿ.
ಇದು ಬೇಡ, ಇದೇ ತಗೊಂಡೆ.
ಸಾರಿ.
ಗೋಡಂಬಿ ಬಲ್ವಾ?
ಹ್ಞೂ, ಎಷ್ಟು?
ಬದ್ ನೋಡಲ್ಲಿ.
130 ರೂಪಾಯಿ. ಹ್ಞೂ, ಇಲ್ಲಿ 309 ಚಿನ್ನಿ. ಅಲ್ಲಿ ಎಷ್ಟು ರೂಪಾಯಿ ಆಯಿತು?
ಅಲ್ಲಿ 170.
ನೂರ ಎರಡು ಪ್ಯಾಕಿಂದ.
75.
ಜಾಗ್ರಿ ಬೈಟ್ಸು 110 ರೂಪಾಯಿ. ಚೆನ್ನಾಗಿದೆ ಅಲ್ಲ ಅದು? Buy one get one,
ಹ್ಮ್. ನೀವು ಪುಡಿ ತಗೊಂಡ್ರೆ.
500 gram. ನಾನು ಪುಡಿ ತಗೊಂಡಲ್ಲ, ಇರ್ಲಿ ಬಾ ನೆಕ್ಸ್ಟ್ ಟೈಮ್. ಇನ್ನು ಆ ಕಡೆ ಎಲ್ಲ ಏನೇನಿದೆ? ಹಾಂ,
ಡ್ರೈ ಫ್ರೂಟ್ಸ್ ಅಲ್ಲಿ ಕಮ್ಮಿ ಇದೆಯಲ್ಲ.
ಹೌದಾ?
ಹಾಂ,
ಗೋಡಂಬಿ 399. ನಾವು ಗೋಡಂಬಿ ಎಷ್ಟು ತಗೊಂಡು ಅಲ್ಲಿ? ಅಲ್ಲಿ ಎಷ್ಟು ಹಾಕಿದ್ರು?
ಸಣ್ಣದೆರಡು.
ಗ್ರಾಸರಿ ಎಲ್ಲ ಗ್ರೌಂಡ್ ಫ್ಲೋರಲ್ಲಿದೆ. ಹಾಗೆ ಫಸ್ಟ್ ಫ್ಲೋರಲ್ಲಿ ನಮಗೆ ಈ ಕ್ರಾಕರೀಸು, ಬೌಲ್ಗಳು, ಪ್ಲಾಸ್ಟಿಕ್ ಐಟಮ್, ಈ ಥರ ಕಿಚನ್ ಐಟಮ್ಸ್ಗಳು ಸ್ವಲ್ಪ ಸಿಗುತ್ತೆ. ಅದನ್ನು ನೋಡೋಣ ಅಂತ ಬಂದ್ವಿ. ತುಂಬ ದೊಡ್ಡದಾಗಿದೆ ಫ್ರೆಂಡ್ಸ್ ಇದು. ಫಸ್ಟ್ ಫ್ಲೋರು ಅಷ್ಟೇ, ಗ್ರೌಂಡ್ ಫ್ಲೋರು ತುಂಬ ದೊಡ್ಡದಾಗಿದೆ, ಫಸ್ಟ್ ಫ್ಲೋರು ತುಂಬ ದೊಡ್ಡದಾಗಿದೆ. ಹ್ಯೂಜ್ ಕಲೆಕ್ಷನ್ಸ್ ಇದೆ. ನೀವು ಒಂದು ಸಲ ಬಂದರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ನಾನು ಹಾಗೆ ನಿಮಗೆ ಹೇಗಿದೆ ಹಾಗೆ ಪ್ರೈಸ್ ಸಮೇತ ಹೇಳ್ತಾ ಇರ್ತೀನಿ. ವಿಡಿಯೋನ ಎಂಡ್ ತನಕ ವಾಚ್ ಮಾಡಿ. ಇದು ದೊಡ್ಡ ಸೈಜು ಚೆನ್ನಾಗಿದೆ.
ಎಷ್ಟು ಕ್ಯೂಟ್ ಇದೆ.
ಇಷ್ಟಕ್ಕೆಲ್ಲ ಚಿನ್ನಿ ಎರಡು ಮೂರು ತಗೋಬೇಕಂತ.
ಹ್ಞೂ,
ಮೇಲಿನ ಫ್ಲೋರ್ ಅಲ್ವಾ?
35 ರುಪೀಸು.
ಮೇಲಿನ ಫ್ಲೋರ್ನಲ್ಲಿ ಬಟ್ಟೆಗಳು.
ಹಾಂ, ಚೆನ್ನಾಯ್ತಲ್ಲ ಇದು? 79 ರುಪೀಸು. ಪ್ಲೇಟ್ಸು 79. ಎಲ್ಲಿ ಆ ಬೌಲ್ಗಳು ನೋಡು.
ಹಾಂ, ಇದು ಚೆನ್ನಾಗಿದೆ.
ಅಡುಗೆ ಹಾಕೋ ಇದಾಕ, ಮಸಾಲೆಗಳು ಹಾಕೋದು ಈ ಥರ.
39. 22 ರುಪೀಸ್ ಅವಕ್ಕೇನೆ.
ಒಂದೊಂದಕ್ಕೆ.
ಆ ಗ್ಲಾಸ್ ಚೆನ್ನಾಗಿದೆ, 29.
ಒಡೆದೋಗ್ಬಿಟ್ರೆ ಕಷ್ಟ ಅದು. ಎಷ್ಟಿದೆ ಅದಕ್ಕೆ?
25 ರೂಪಾಯಿ.
25?
ಕ್ಯೂಟ್ ಆಗಿದೆ.
ಇದು 89 ರುಪೀಸು.
ಇದು
ನೀನು ಮಸಾಲೆ ಐಟಮ್ಸ್ ಅಂತ
ಹ್ಞೂ, ಚೆನ್ನಾಗಿರುತ್ತೆ ಅಂತ ನಾನು ಅಂಥವೇ ತಗೋಬೇಕಂತ.
ಒಂದ್ ಇದ್ ತಗೊಳ್ಳಿ, ಇಲ್ಲ ಗ್ಲಾಸ್ ಏನ್ ತಗೊಳ್ಳಿ.
ಇವು ಚೆನ್ನಾಗಿದಾವಲ್ಲ ಇವು?
ಹ್ಞೂ, ಅದು ತಗೋ.
21 ರುಪೀಸ್ ಇದು. ಯಾವ ಕಲರ್ ತಗೊಳ್ಳೋಣ? ಗ್ರೀನೇ ತಗೊಳ್ಳೋಣ
ತಗೊಳ್ಳಿ.
ಇಲ್ಲ ರೆಡ್ ತಗೊಳ್ಳೋಣ? ಡಾರ್ಕಾಗಿ ಚೆನ್ನಾಗಿ ಕಾಣುತ್ತೆ. ಹಾಂ,
ಸಾಕಾ?
ಮೂರು ಸಾಕಲ್ಲ? ಎಷ್ಟು ಮನೆ ಅದಕ್ಕೆ? ಎಷ್ಟಂದ ಹೇಳೋ ಅದಕ್ಕೆ?
21.
21? 59 ರೂಪಾಯಿ ಇದು. ಇಲ್ಲಿ ನೋಡು.
ಏನಕ್ಕಿದು?
ಹ್ಞೂ, ಬೇಡ ಬೇಡ. ಲಾಸ್ಟ್ ಟೈಮ್ D-mart ಹೋಗಿದ್ದಾಗ ನಾನು ಈ ಥರ ಗ್ಲಾಸ್ ಜಾರ್, ಚಿಕ್ಕ ಚಿಕ್ಕ ಪುಟಾಣಿ ಗ್ಲಾಸ್ ಜಾರ್ ತೊಗೊಂಡಿದ್ದೆ. ಎಕ್ಸಲೆಂಟ್ ಕ್ವಾಲಿಟಿ. 4 ಸೆಟ್ ಬರುತ್ತೆ. 109ಗೋ 107ಗೋ 109 ರುಪೀಸಿಗೆ ಬರುತ್ತೆ. ತುಂಬ ಚೆನ್ನಾಗಿದೆ. ಇದುವರೆಗೂ ನಾನು ನೋಡಿರೋ D-martಲ್ಲಿ, ಈ D-martಲ್ಲಿ ಇರುವಷ್ಟು ಬೌಲ್ ಕಲೆಕ್ಷನ್ಸು, ಕ್ರಾಕರಿ ಕಲೆಕ್ಷನ್ಸು ನಾನು ಎಲ್ಲೂ ನೋಡಿಲ್ಲ. ಹ್ಯೂಜ್ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ವೆರೈಟೀಸ್ ಇದೆ, ತುಂಬ ಚೆನ್ನಾಗಿದೆ. ನೀವು ಒನ್ಸ್ ಈ D-martಗೆ ಬನ್ನಿ, ಖಂಡಿತ ನಿಮಗೆ ಗೊತ್ತಾಗುತ್ತೆ. ತುಂಬ ದೊಡ್ಡ D-mart ಇದು. ಮೇಲೇನು ಎಷ್ಟಿದು?
ಇದು ಕ್ರಷರ್ ಅನ್ಸುತ್ತೆ, ಕ್ರಷರ್.
60 ಕ್ರಷರಾ? ನೋಡು. ಇಲ್ಲ, ಕ್ರಷರ್ ಅಲ್ಲ.
ಬೇಡವಾ?
ನನ್ನ ಕಣ್ಣಂತೂ ಯಾವಾಗಲೂ ಈ ಗ್ಲಾಸ್ ಜಾರ್ಗಳ ಮೇಲೆ ಹೋಗುತ್ತೆ. ನನ್ನ ಕಿಚನ್ನು ಏನಿದೆ, ಈ ಬಾಕ್ಸ್ಗಳೆಲ್ಲ ಏನಿದೆ ಅದನ್ನೆಲ್ಲ ಚೇಂಜ್ ಮಾಡಿ ಎಲ್ಲ ಗ್ಲಾಸ್ ಐಟಮಲ್ಲೇ ಇಡಬೇಕು ಅಂತ ಆಸೆ. ಗ್ಲಾಸ್ ಜಾರ್ಗಳು ನೋಡಿದ ತಕ್ಷಣ ಅದನ್ನು ತೊಗೋಬೇಕನ್ಸುತ್ತೆ. ಮತ್ತು ಇರೋದೆಲ್ಲ ಏನು ಮಾಡೋದು ಬೇಡ ಅಂತ ಹೇಳ್ಕೊಂಡು ಸುಮ್ಮನೆ ಬರೋದಾಗಿದೆ. ಎಷ್ಟು ನೋಡಿದ್ರೂ ಕೂಡ ಮತ್ತೆ ಮತ್ತೆ ಅದನ್ನೇ ನೋಡಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಗ್ಲಾಸ್ ಐಟಮ್ಸ್ ಎಲ್ಲ. ಗ್ಲಾಸ್ ಐಟಮ್ಸಲ್ಲೂ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಲ್ಲ. ಎಷ್ಟದು? 139?
139.
ಒಂದು ಲಂಚ್ ಬಾಕ್ಸ್ ತಗೋಬೋದು ಸಣ್ಣದು.
ಅದನ್ನೇ ನೋಡ್ತಾ ಇರೋದು ನಾನು.
ಮನೆ ಏನು ಎತ್ಕೊ ಬರ್ಲಿಲ್ವಲ್ಲ, ಕೈಯಲ್ಲಿ ಇಟ್ಕೊಂಡು ಅದೊಂದು ತಗೊಂಡು
ಇರ್ಲಿ ಬಾ. ಹ್ಞೂ,
ಮೂತಿ ಜಾರ್
79 ರೂಪಾಯಿ ಚಿನ್ನಿ ಅದು.
ಆರೋದು ಕಷ್ಟ ಕಣೆ.
29. ಚೆನ್ನಾಯ್ತಲ್ಲ ಮನೆದು? ಬೇಡ, ಮನೇಲಿ ಲಾಸ್ಟ್ ಟೈಮ್ ತಂದಾಗ ಇದೆ.
ಈ ಸಣ್ಣ ಬಾಟಲ್ ಯಾರು ತಗೋತಾರೆ? ಗ್ಲಾಸ್.
ಲಾಸ್ಟಿಂದ ಯಾವುದು?
ತಿನ್ನಿ ಗಿನ್ನಿ ಹಾಕಿ.
39, 39 ರೂಪಾಯಿ. ಬೇಡ ಬಾ.
ನಂಗೊಂದು ಬ್ಯಾಗ್ ಕೊಡ್ಸಮ್ಮ, ಇಲ್ಲಿ ಕಮ್ಮಿ.
ಎಣ್ಣೆ
ಅಲ್ಲವಾ, ಇದು ಚೆನ್ನಾಗಿದೆ ಬೌಲ್, 55 ರೂಪಾಯಿ.
ಅಪ್ಪ, ಇದು ಕುಡಿಯೋಕೆ. ಅಪ್ಪ, ಒಂದು ಮಗ್ಗು ತಂದು ಅಲ್ಲಿ ನಾನು ಕುಡಿಯೋಕೆ.
ನೋಡಿ ಎಷ್ಟು ಚೆನ್ನಾಗಿ.
ಇಷ್ಟು ಚೆನ್ನಾಗಿದೆ, ದೀಪ ಇಡ್ಬೋದು ಇದ್ರಲ್ಲಿ.
ಚೆನ್ನಾಗಿ. 69 ರುಪೀಸ್.
ಇದು ಚೆನ್ನಾಗಿದೆ, ಇದು ಉಪ್ಪಿನಕಾಯಿಗೆ ಹಾಕ್ಬೋದು. ಈ ತರ ಏರ್ ಟೈಟ್ ಉಪ್ಪಿನಕಾಯಿ.
ಚೆನ್ನಾಗಿದೆ.
ಇದು ನೀವು ಚೀಲಕ್ಕೆ ನೀರ್ ಹಾಕಿಡೋದು ಅನ್ಸುತ್ತೆ, ಕೋಲ್ಡ್ ಆಗಿರೋ.
ಏ ಅಲ್ಲ, ಸುಮ್ಮನೆ ಅದು ಗಾಳಿ.
ಇದೆಲ್ಲ 29 ರುಪೀಸ್ ಒಂದು.
ಮಗ್ಗಿದಲ್ಲ ಮನೇಲಿ.
29. ಆ ಕಡೆ ಹೋಗಿ ಬರೋಣ ಬಾ. ಈ ಕಡೆ ಹೋಗೋಣ, ಆ ಕಡೆ ಹೋಗೋಣ. ಹಿಂಗಿಂದ ಹೋಗಂಗ, ಹಂಗಿಂದ ಹೋಗೋಣ.
ಅಲ್ಲೆಲ್ಲ ಆಪ್ಲಿಯನ್ಸ್.
ಫ್ಯಾನ್ ನೋಡ್ತೀನಿ, 549. Small fan.
ಇದ ಕೇಳಿದ್ದು ನಮ್ಮ ಮಮ್ಮಿಗೆ.
ಬಜಾಜ್.
ಲೈಟ್ ಇದೆ.
ಮುಳ್ಳಿ ಇಲ್ಲಿ ನೋಡು.
ಅಪ್ಪ, ಅಪ್ಪ, ನೋಡಿ, ಗಾಳಿ ಬರುತ್ತಿದೆ.
ಆಫ್ ಮಾಡೋದು ಹೆಂಗೆ? ಬಿಡು ಬಿಡು, ಆಫ್ ಆಗುತ್ತಲ್ಲ.
ಎಷ್ಟದು
ಎಷ್ಟಪ್ಪ?
ನೋಡು, ನಿಮ್ಮ ಮಗ್ಗ ಹತ್ರ ಇಟ್ಕೊಂಡು.
ಅದೇ ಅಪ್ಪ, ನಾನು ಅಲ್ಲಿ ಹೋಗೋದಕ್ಕೆ
ಚೆನ್ನಾಗಿದೆ.
ಏ, ದುಡ್ಡು ಬೇಡವಾ? ಸುಮ್ಮನೆ ಬಾ.
ಎಷ್ಟಿದು?
ಪ್ರೈಸ್ ನೋಡು ಅಲ್ಲಿ. ಎಷ್ಟಿದೆ?
ಸ್ಟೀಲ್ ಬಾಟಲ್ ಲಂಚ್ ಬಾಕ್ಸ್ ಎಲ್ಲ
ಲಂಚ್ ಬಾಕ್ಸ್ ಪ್ಲಾಸ್ಟಿಕ್ ಇಂದು. ಸ್ಟೀಲ್ ಐಟಮ್ ಆ ಕಡೆ ಇದೆ ಬಾ.
ಕೇಳೋಣ.
ಆ ಕಡೆಯಿಂದ ಹೋಗೋಣ ಬಾ. ಓ ಚಿನ್ನಿ, ಇದೊಂದು ತಗೋಬೇಕು ಚಿನ್ನಿ ನಾನು ನೆಲ ಒರ್ಸೋದು. ಎಷ್ಟು? 1099 ರೂಪಾಯಿ ಅಮ್ಮ. 1799 ರೂಪಾಯಿ.
ಅಲ್ಲಿ ಸ್ಟೀಲಿಂದ.
ಎಲ್ಲಿ?
ಅಲ್ಲಿ ಅಮ್ಮ, ಇದು ಗಿಡ ಹಾಕೋದು.
ಏ ಬಾಚಿನ ಅವೇ ಇವೆಷ್ಟು ನೋಡು. ಹ್ಯಾಂಗರು 99?
ತಗೋಣ.
149, 99.
ಇದೆಲ್ಲ 9.
ಇದು 99. ಬಾ, ಇರಲಿ ಬಾ. ಆರಕ್ಕೆ ಕಾಣಿಸ್ತಾ ಇಲ್ವಾ?
ಏನೇನು?
ಉದ್ದುದು ಲಾಂಗು.
ಏನ್ ನಾನು?
ಜುಂಬು.
ಇಲ್ಲ, ಎಲ್ಲ ಕಾಣಿಸ್ತಿಲ್ಲ.
99 plate plus set. ಹಾಂ.
ಅಲ್ಲಿ ಲಂಚ್ ಬಾಕ್ಸ್ ಸ್ಟೀಲಿಂದ.
ಎಷ್ಟು ಪಾತ್ರೆ ತೊಗೊಂಡ್ರು ಕಣ್ಣು ಪಾತ್ರೆ ಮತ್ತೆ ಹೋಗುತ್ತೆ ಅಲ್ಲ ಚಿನ್ನಿ?
ನಮ್ಗೆ ಲಂಚ್ ಬಾಕ್ಸ್ ಎಂತ ನೋಡ್ತಾ ಮನೇಲಿ ಎಷ್ಟು ಸ್ಟೀಲ್ ಪಾತ್ರೆ ಇದೆ.
ಮತ್ತೆ ಒಂದು ಕುಕ್ಕರ್ ಬರ್ತಾ ಇದೆ. ಇಡ್ಲಿ, ಪುಟಾಣಿ ಇಡ್ಲಿ ಸೆಟ್.
ಅಲ್ಲ, ಲಂಚ್ ಬಾಕ್ಸ್.
ಚಿನ್ನಿ, ಇಲ್ಲಿ ನೋಡು. ಆಯ್ತಲ್ಲ, ತೆಗೆಯೋದು.
ಮೂರು.
ಮೂರಿದೆಯಾ? ಇಡು. ಅವರಲ್ಲಿ 50 ಸತಿ ಬೇಯಿಸ್ಬೇಕು.
ಮಿನಿ ಇಡ್ಲಿ, ಪೊಡಿ ಇಡ್ಲಿ ಮಾಡೋದು.
ಎಷ್ಟು ರೂಪಾಯಿ ರೇಟ್ ಇದೆ ನೋಡು.
ಗೊತ್ತಿಲ್ಲ.
ಪ್ರೈಸ್ ಮನೆ ಬರ್ದಿಲ್ವಾ?
ಪೊಡಿ ಇಡ್ಲಿ.
Bamboo chopping board 220 board.
Lunch box.
5 4 steel top 5. ಏನೋ ಇದು ನೋಡು, ಬಾಕ್ಸ್ ಇದು.
ಇಷ್ಟು ದೊಡ್ಡದು.
ಓಪನ್ ಮಾಡು.
ತಿಂತೀನ.
ಎಲ್ಲ ಇಷ್ಟಿಷ್ಟೇ. ಅದು ಬಾಕ್ಸ್ ಮಾತ್ರ ಹಂಗಿದೆ. ಮೇಲೆ ಎತ್ತಬೋದಾ? ಇಲ್ಲಲ್ಲ, ಬೇಡ ಬಿಡು. ಸಣ್ಣದು ಇದು. ಇದು ಓಪನ್ ಮಾಡಿ ನೋಡು ಮುರಳಿ. ಇದು ಓಪನ್ ಮಾಡು ಮುರಳಿ. ತಾಣನಾ? ಇಲ್ಲ, ಅದು ನೋಡು.
499.
ಹ್ಞೂ, ಇದು ಬೇಡ.
ದೊಡ್ಡದು ಬೇಡ, ಅರ್ಧ ತುಂಬಬೇಕಾಗುತ್ತೆ ನಿಮ್ದೊಂದು ಬಾಕ್ಸಿಗೆ.
ಇಲ್ಲಿ ನೋಡಿದು, ಇದು 499. ಆ ಸ್ಟೆಪ್ ಸ್ಟೆಪ್ ತಾರೆ ಚಂದ ಚಿನ್ನಿ.
ಏನು
ಇದೆಲ್ಲ ಎಷ್ಟು? 149. ನೋಡಿ, ಇದು ಓಪನ್ ಮಾಡೋ ಹಿಂಗಿದೆ.
ನೋಡಿ.
ಫ್ರೆಂಡ್ಸ್, ಲಂಚ್ ಬಾಕ್ಸ್ ಅಂತೂ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ಸ್ಟೀಲ್ಸಲ್ಲಿ, ಪ್ಲಾಸ್ಟಿಕ್ಕಲ್ಲಿ, ಪಾರ್ಟಿಷನ್ ಬಾಕ್ಸ್ಗಳೆಲ್ಲ ತುಂಬ ವೆರೈಟಿ ಕಲೆಕ್ಷನ್ಸ್ ಇದೆ. ನಾನು ಕೂಡ ತನುಗೆ ಒಂದು ಲಂಚ್ ಬಾಕ್ಸ್ ತೊಗೊಂಡೆ. ಈಗ ಸ್ಕೂಲ್ಗೆ ಇನ್ನೇನು ಶುರು ಆಗ್ತದೆ ಅಲ್ವಾ, ಮಕ್ಕಳಿಗೆಲ್ಲ ಲಂಚ್ ಬಾಕ್ಸ್ ಅವಶ್ಯಕತೆ ಇರುತ್ತೆ. D-mart ಅಲ್ಲಂತೂ ಎಕ್ಸಲೆಂಟ್ ಆಗಿದೆ. ನೀವು ಬಂದರೆ ಇಲ್ಲಿ ಆರಾಮಾಗಿ ಇಷ್ಟ ಬಂದಿದ್ದನ್ನು ತೊಗೋಬೋದು. ಪ್ರೈಸ್ ಕೂಡ ಕಡಿಮೆ ಇದೆ.
ನೋಡೋಣ ಹಂಗಿದೆ ಬ್ಯಾಗ್.
599. ಹಾಂ, ಎಷ್ಟು ಚೆನ್ನಾಗಿತ್ತು ನೋಡು, 149.
ಇದು ಚೆನ್ನಾಗಿ.
ಅದೆಷ್ಟು?
ಕುಕ್ಕರ್ ನೋಡು, ಸಣ್ಣ ಕುಕ್ಕರ್.
ಎಲ್ಲಿ ಕುಕ್ಕರಿಗೆ ಇನ್ನೊಂದು ಬರ್ತಾ ಇದೆ ನನಗೆ ನಾಳೆ ನಾಡಿದ್ರಲ್ಲಿ.
ಸೋಪ್ ಐಟಮ್ ಇದೆಲ್ಲ ಇಲ್ಲಿದ್ದಾವೆ.
ಇದೇನಿಲ್ಲ ಇದೆ
ಬುಟ್ಟಿ ತಂದ್ರೆ ಆಗಿರೋದು.
ನೀ ಕೆಳಗೆ ಹೋಗಿ ತಗೊಬರ್ತೀಯಾ?
ಇಲ್ಲ, ಎಕ್ಸೆಲ್ ಇದೆ.
ಫಸ್ಟ್ ಫ್ಲೋರಲ್ಲಿ ನಮಗೆ ಸ್ಕೂಲ್ ಬ್ಯಾಗ್ಗಳು ಕೂಡ ಇತ್ತು. ನಾನು ಸ್ಕೂಲ್ ಬ್ಯಾಗ್ನೆಲ್ಲ ನೋಡಿದೆ, ತನುಗೆ ನೋಡಿದೆ. ಬಟ್ 1000 ರುಪೀಸ್ ಮೇಲೆ, 799 ಆ ರೀತಿ ಇತ್ತು. ಚೆನ್ನಾಗಿದೆ ಕಲೆಕ್ಷನ್ಸು, ಕ್ವಾಲಿಟಿ ಚೆನ್ನಾಗಿದೆ. ಬಟ್ ನಾನು ಈ ಸಲ ತೊಗೊಳ್ಳಿಲ್ಲ, ನೆಕ್ಸ್ಟ್ ಟೈಮ್ ಹೋದಾಗ ತೊಗೊಂಬರೋಣ ಅಂತೇಳಿ ತನುನ ಕರ್ಕೊಂಬಂದೆ. ಅವಳು ಸ್ಕೂಲ್ ಬ್ಯಾಗ್ ಬೇಕು ಬೇಕು ಅಂತಲೇ ಇದ್ಲು. ಹಾಗೆಯೇ ಇಲ್ಲಿ ಫಸ್ಟ್ ಫ್ಲೋರಲ್ಲೇ ನಮಗೆ ಶಾಂಪುಗಳಾಗಿರಲಿ, ಸೋಪ್ಗಳಾಗಿರಲಿ, ಬ್ರಷ್ಗಳು, ಆಮೇಲೆ ವಾಷಿಂಗ್ ಲಿಕ್ವಿಡ್ಗಳು, ಈ ಥರದ್ದೆಲ್ಲ ಫಸ್ಟ್ ಫ್ಲೋರಲ್ಲೇ ಸಿಗುತ್ತೆ. ಇನ್ನು ಸೆಕೆಂಡ್ ಫ್ಲೋರು ಕೂಡ ನಮಗೆ ಕ್ಲಾತ್ ಸೆಕ್ಷನ್ ಎಲ್ಲ ಇದೆ. ಅಲ್ಲೂ ಕೂಡ ನಾನು ನಿಮ್ಗೆ ತೋರಿಸ್ತೀನಿ, ವಿಡಿಯೋನ ನೋಡಿ. ಫ್ರೆಂಡ್ಸ್, ಆಲ್ಮೋಸ್ಟು ಎಲ್ಲ ಪ್ರಾಡಕ್ಟ್ ಮೇಲೂ ಕೂಡ ಆಫರ್ ಇದೆ. ಎಲ್ಲ ಒಂದು 15 rupees off, 10 rupees off ಆ ರೀತಿ ಇದೆ. ಸ್ಯಾನಿಟರಿ ಪ್ಯಾಡ್ ಮೇಲೂ ಕೂಡ ನಮಗೆ 15 ರುಪೀಸ್ ಆಫ್ ಇದೆ. ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟು ಅಷ್ಟೇ. ಆಮೇಲೆ ಬೈ ಒನ್ ಗೆಟ್ ಒನ್ ಆಫರ್ಗಳಂತೂ ಸಿಕ್ಕಾಪಟ್ಟೆ ಇದೆ. ಬಿಸ್ಕೆಟಲ್ಲಿದೆ, ಹಾಗೆಯೇ ಸಾಂಬಾರು ಪೌಡರು, ಚಿಲ್ಲಿ ಪೌಡರಲ್ಲಿದೆ, ಜ್ಯೂಸ್ಗಳಲ್ಲಿದೆ. ಹೀಗೆ ತುಂಬ ಆಫರ್ಸ್ ಇದೆ. ಸೋಪ್ಗಳು ಎಲ್ಲ ಕಡಿಮೆ ರೇಟಿಗೆ ಸಿಗುತ್ತೆ.
ನೀವು ಇಲ್ಲಿ ಬಂದಾಗ ನಿಮಗೆ ಏನೆಲ್ಲ ಬೇಕು ಅದೆಲ್ಲ ಕೂಡ ಒಂದೇ ಕಡೆ ಸಿಗುತ್ತೆ.
ದೊಡ್ಡದಾ?
ತುಂಬ ದೊಡ್ಡ D-mart ಇದು.
70 rupees off.
ನಂಗೆ ತುಂಬ ಇಷ್ಟ ಆಯಿತು.
Small ಸೈಜ್
ಆದರೆ ಮಾತ್ರ ಸಿಕ್ಕಾಪಟ್ಟೆ ರಶ್ ಇತ್ತು ನೋಡಿ. ಪ್ರತಿ ಪ್ರಾಡಕ್ಟ್ ಮೇಲೂ ಕೂಡ 9 rupees off, 15 rupees off, 20 rupees off, ಈ ರೀತಿ ಎಲ್ಲ ಕೂಡ ಆಫರ್ ಇತ್ತು.
ಬೇರೆ ಥರ ಇದೆ. rice ಒಳ್ಳೇದು ಸ್ಕಿನ್ನಿಗೆ. ಹೊರಗಡೆ ಇಡ್ತೀನಿ, ಯಾವ್ಯಾವ ಯೂಸ್ ಮಾಡ್ತಾರೆ ಮುಖ ತೊಳ್ಕೊಬೋದು.
ನಾವು ಇದೇ ಪ್ರಾಡಕ್ಟ್ಗಳನ್ನ ಅಂಗಡಿಯಲ್ಲಿ ನಾವು ಪರ್ಚೇಸ್ ಮಾಡ್ತೀವಿ ಅಂದರೆ ಸೇಮ್ ಪ್ರೈಸ್ ಏನಿರುತ್ತೆ MRP ಅದನ್ನೇ ಕೊಡಬೇಕಾಗುತ್ತೆ.
ಇವಾಗ ತಾನೇ ರೋಸ್ ವಾಟರ್
D-mart ಅಂದರೆ ನಮಗೆ ಕಮ್ಮಿಗೆ ಸಿಗುತ್ತೆ ಎಲ್ಲ ವಸ್ತುಗಳು ಕೂಡ.
ಕೊಬ್ಬರಿ ಎಣ್ಣೆ ತೊಗೊಂಡೋಗೋಣ ಮೇಯ್ನಾಗಿ. ಪ್ಯಾರಾಶೂಟ್.
ಅದು ಯಾವ್ದು ಸಾಕು.
ಸಾಕಲ್ಲ ಅದು.
ಪಾತ್ರೆ ತೊಗೊಳ್ವಾ?
ಪಾತ್ರೆ ತೊಳೆಯೋ ಸೋಪು ಅದೇನಾರು ಆಫರ್ ಇದೆಯಾ ನೋಡು. ಡಿಶ್ ವಾಶ್ ಟಬ್ಬು ಇಲ್ಲ, 66 ರುಪೀಸು. ಹಾಂ, ಮೈ ಸೋಪ್ಗಳ ಅದು ಬೇಡ, ಆಕ್ಟಿವ್ ಸಾಲ್ಟ್. ಎಲ್ಲ ಲೂಸ್ ಇಲ್ಲ ಚಿನ್ನು.
ಬಾತ್ ಸೋಪ್ಗಳಲ್ಲೂ ಕೂಡ ತುಂಬ ಆಫರ್ ಇತ್ತು.
ಎಲ್ಲಿ
ಬೈ ಒನ್ ಗೆಟ್ ಒನ್ ಇತ್ತು, 21 rupees off, 25 rupees off, ಹೀಗೇ ತುಂಬ ಆಫರ್ಸ್ ಇತ್ತು.
ಫುಲ್ಲು?
ಸೋಪ್ ಬೇಡ, ಮನೇಲಿರೋದು ಸಂತೂರೆಲ್ಲ ಐತೆ.
ಹ್ಞೂ, ಅದು ಫುಲ್ಲು ಲೂಸ್ ಇಲ್ಲ, ಫುಲ್ ಫುಲ್ ದೊಡ್ಡ ದೊಡ್ಡದು
ಫ್ರೆಂಡ್ಸ್, ವ್ಲಾಗ್ ತುಂಬ ಲೆಂತಿ ಆಗಿಬಿಟ್ಟಿದೆ.
ಹಾಕೊಂಡಾ?
ಇನ್ನೂ ಕೂಡ ಒಂದು ಫ್ಲೋರ್ ಇದೆ, ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ಕ್ಲಾತ್ ಸೆಕ್ಷನ್ನು.
ಹಾಂ,
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಈ ವ್ಲಾಗ್ ನಿಮಗೆ ಯೂಸ್ಫುಲ್ ಆಗಿದ್ದರೆ, ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.
ಯಾವ್ದು ಬಿಡು ಬಿಡು, ಇಲ್ಲೇ ಅಷ್ಟು.
ಹಾಗೆ ಹೊಸಬ್ರು ಯಾರಾದರೂ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ವಾಟರ್ ಬಾಟ್ಲಿ ನೀನು ಚೆನ್ನಾಯ್ತಾ?
ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.
ನಡಿ ನೋಡಿ, ಸಾಕು, ಮೇಲೆ ಹೋಗೋಣ.
Thank you for watching. Bye, take care.
ನಡೀಲಿ ಬಂದೆ.